ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಜನಸಂಖ್ಯೆಯ ಪ್ರಪೋರ್ಷನೇಟ್ ಆಗಿ ಮೀಸಲಾತಿಯನ್ನು ಕಾಲಕಾಲಕ್ಕೆ ಬದಲಾವಣೆ ಮಾಡಬೇಕು. ಕೇವಲ 6 ಜಾತಿಯಿಂದ ಪ್ರಾರಂಭ ಆದಂಥ ಎಸ್ಸಿ ಲಿಸ್ಟು ಕರ್ನಾಟಕದಲ್ಲಿ ಈಗ 101 ಜಾತಿಗಳು ಸೇರಿದೆ. ಕಾಂಗ್ರೆಸ್ ಸರ್ಕಾರ ಜಾತಿಗಳನ್ನು ಸೇರಿಸ್ಕೊಂತ ಹೋದ್ರು ರಾಜಕೀಯ ಕಾರಣಕ್ಕಾಗಿ, ಆದರೆ ಅದರ ಅನುಗುಣವಾಗಿ ರಿಸರ್ವೇಷನ್ ಹೆಚ್ಚು ಮಾಡೋ ಕೆಲಸವನ್ನು ಮಾಡಲಿಲ್ಲ. ಇದು ಅವ್ರು ಮಾಡಿರುವಂಥ ಬಹಳ ದೊಡ್ಡ ಆ ಸಮುದಾಯಕ್ಕೆ ದ್ರೋಹ. ಮೂಲಭೂತವಾಗಿರುವಂಥ ಅಸ್ಪೃಶ್ಯರಿಗೆ ಏನು ರಿಸರ್ವೇಷನ್ ಸಿಗಬೇಕಾಗಿತ್ತು ಅದು ವಂಚಿತ ಆಗಿದ್ದೇ. ಪ್ರತಿ ಸಾರಿ ನೀವು ಜಾತಿಯನ್ನು ಸೇರಿಸಿದಾಗ, ಶೆಡ್ಯೂಲ್ ಕಾಸ್ಟ್ ಲಿಸ್ಟಲ್ಲಿ ಸೇರಿಸಿದಾಗ ಅದು ಅನುಗುಣವಾಗಿ ನೀವು ರಿಸರ್ವೇಷನ್ ಹೆಚ್ಚು ಮಾಡಿದರೆ ಅಸ್ಪೃಶ್ಯರಿಗೆ ಅವತ್ತೇ ಸಿಗ್ತಾ ಇತ್ತು. ಅದನ್ನು ಮಾಡದೇ ಕೇವಲ ರಾಜಕೀಯ ಕಾರಣಕ್ಕಾಗಿ ನೀವು ಜಾತಿಗಳನ್ನು ಸೇರಿಸಿದ್ರಿ. 75 ವರ್ಷ ನಂತರ ಯಾರಾದರೂ SC ST ಎರಡು ಜನಾಂಗಕ್ಕೆ ರಿಸರ್ವೇಷನ್ ಕರ್ನಾಟಕದಲ್ಲಿ ಹೆಚ್ಚು ಮಾಡಿದರೆ ಅದು BJP ಸರ್ಕಾರ. ನಾನು ಮುಖ್ಯಮಂತ್ರಿ ಇದ್ದಾಗ ಎಲ್ಲ ಜನರ ಬೇಡಿಕೆ ಇತ್ತು, ನಾಗಮೋಹನ್ ದಾಸ್ ಅವರ ಸಮಿತಿ ಇತ್ತು. ಸಮಿತಿ ವರದಿ ಆಧಾರದ ಮೇಲೆ SCಗೆ 15 ಇದ್ದಿದ್ದು 17, STಗೆ 3 ಇದ್ದಿದ್ದು 7 ನಾವು ಮಾಡಿದ್ವಿ. ಇವತ್ತು ನಾವು 15ರಿಂದ 17 ಮತ್ತು 3ರಿಂದ 7 ಮಾಡಿದ್ರಿಂದ ಇವತ್ತು ಸಿದ್ದರಾಮಯ್ಯ ಅವರಿಗೆ ಈ ಒಳ ಮೀಸಲಾತಿಯನ್ನು ಕೊಡೋಕೆ ಸಾಧ್ಯ ಆಗಿದೆ. ಇದನ್ನ ಆ ಸಮುದಾಯಗಳು ಅರ್ಥ ಮಾಡ್ಕೋಬೇಕು ಮತ್ತು ಮುಖ್ಯಮಂತ್ರಿಗಳು ಒಪ್ಕೋಬೇಕು. ಯಾಕಂದ್ರೆ ಹಿಂದೆ 5 ವರ್ಷದಿಂದ ಈ ಡಿಮಾಂಡ್ ಇತ್ತು ಅವ್ರು ಮುಖ್ಯಮಂತ್ರಿ ಇದ್ದಾಗ, ಅವಾಗ ಯಾಕೆ ಮಾಡಲಿಲ್ಲ? ನನ್ನ ಪ್ರಶ್ನೆ. ಅವಾಗ ಮುಖ್ಯಮಂತ್ರಿ ಇದ್ದಾಗ 15% ಮಾತ್ರ ಇತ್ತು, ಅವಾಗ ಯಾಕೆ ಮಾಡಲಿಲ್ಲ? ಹೀಗಾಗಿ ಇವತ್ತು ಅವರಿಗೆ ಇದನ್ನ ಒಳ ಮೀಸಲಾತಿಯನ್ನು ಕೊಡೋದಕ್ಕೆ ಆಸ್ಪದವನ್ನ, ಅವಕಾಶಗಳನ್ನ, ತಳಹದಿಯನ್ನ ವಿಸ್ತರಣೆ ಮಾಡಿ ಇವತ್ತು ಕೊಟ್ಟಿದ್ದು BJPಯ ಸರ್ಕಾರ. ಎರಡನೇದಾಗಿ, ಕಾರಜೋಳ ಸಾಹೇಬರು ಹೇಳಿದಂತೆ ನೆನೆಗುದಿಗೆ ಬಿದ್ದಂತಹ ಸುಪ್ರೀಂ ಕೋರ್ಟಿನ ಜಜ್ಮೆಂಟನ್ನು ಕೇಂದ್ರ ಸರ್ಕಾರ ಅಫಿಡವಿಟ್ ಹಾಕುವ ಮುಖಾಂತರ, ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಳುವ ಮುಖಾಂತರ ಸಾರ್ವಜನಿಕವಾಗಿ ಬದ್ಧತೆಯನ್ನು ನರೇಂದ್ರ ಮೋದಿಯವರು ಆಂಧ್ರ ತೆಲಂಗಾಣ ಚುನಾವಣೆಯಲ್ಲಿ ಏನು ತೋರಿಸಿದ್ರು, ಅದನ್ನು ಕೋರ್ಟಲ್ಲಿ ಕೇಂದ್ರ ಸರ್ಕಾರ ತನ್ನ ನಿಲುವನ್ನು ಸ್ಪಷ್ಟ ಮಾಡಿದ ಪ್ರಕಾರ ಇವತ್ತು ಆದೇಶ ಬಂದಿದೆ. ಹಲವಾರು ವರ್ಷದ ನೆನೆಗುದಿ ಬಿದ್ದಿತ್ತು. ಯಾಕೆ ಕಾಂಗ್ರೆಸ್ ಸರ್ಕಾರ, UPA ಸರ್ಕಾರ ಮಾಡಲಿಲ್ಲ? ನರೇಂದ್ರ ಮೋದಿಯವರೇ ಬರಬೇಕಾಯ್ತು ಅದಕ್ಕೆ. ಅದಕ್ಕಾಗಿ ಇವತ್ತು ರಾಜ್ಯಕ್ಕೆ ಈ ಅಧಿಕಾರವನ್ನು ಕೊಡಿಸಿದಂಥ ಮತ್ತು ಒಳ ಮೀಸಲಾತಿ ಕರ್ನಾಟಕದಲ್ಲಿ ಇವತ್ತು ಅನೌನ್ಸ್ ಆಗಿರೋದಕ್ಕೆ ಅದರ ಮೂಲ ಎರಡು, ಒಂದು ನರೇಂದ್ರ ಮೋದಿ ಅವರ ನಿಲುವು, ಸುಪ್ರೀಂ ಕೋರ್ಟಿನ ಆದೇಶ ಮತ್ತು ನಾವು 15ರಿಂದ 17 ಮಾಡಿದ್ವಿ. ಅದಕ್ಕಾಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನಾನು ಅಭಿನಂದನೆಗಳನ್ನು ಕರ್ನಾಟಕದ SC ST ಜನಾಂಗದ ಪರವಾಗಿ ನಾನು ಮಾಡಕ್ಕೆ ಇಚ್ಛೆಪಡ್ತೀನಿ. ಇನ್ನು ಮೂರನೇದು, ನಾಗಮೋಹನ್ ದಾಸ್ ಕಮಿಟಿ ಎನ್ಯುಮರೇಷನ್ ಸಲುವಾಗಿ ಮಾಡಿದ್ದೀವಿ. ಯಾಕಂದರೆ ಸುಪ್ರೀಂ ಕೋರ್ಟ್ ಆದೇಶನೂ ಹಂಗೆ ಎನ್ಯುಮರೇಷನ್ ಮಾಡಬೇಕು. ನೀವು ಎನ್ಯುಮರೇಷನ್ ಮಾಡಿರುವಂತಹ 93% ಜನ ಯಾವ್ಯಾವ ಜಾತಿಗೆ ಸೇರಿದ್ದಾರೆ ಅಂತ ಗುರುತು ಹಾಕ್ಕೊಂಡು ಎನ್ಯುಮರೇಷನ್ ಮಾಡಿ ಅದನ್ನ ಮೂಲಗುಂಪಿ ಮಾಡಿದಿರಲ್ಲ, ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅದಕ್ಕೆ. ನಾಗಮೋಹನ್ ದಾಸ್ ಸಮಿತಿ ಎನ್ಯುಮರೇಷನ್ ಬೇರೆ ಯಾವುದಾದ್ರೂ ಸಮಿತಿಯಲ್ಲಿ ಏನಾದರೂ ಇರಲಿ, ಎನ್ಯುಮರೇಷನ್ ಮಾಡಿರುವಂಥ ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಎನ್ಯುಮರೇಷನ್ ಮಾಡಿರುವಂಥ ಸಮಿತಿಯನ್ನ ನೀವು ತಿರುಚಿ ಉಲ್ಲಂಘನೆಯನ್ನು ಮಾಡಿದಿರಿ. ಇದು ಸುಪ್ರೀಂ ಕೋರ್ಟಿನ ಆದೇಶದ ಉಲ್ಲಂಘನೆ ಆಗ್ತದೆ. ಸುಪ್ರೀಂ ಕೋರ್ಟಿನ ಆದೇಶ ಉಲ್ಲಂಘನೆ ಆಗ್ತದೆ. ಯಾರಾದರೂ ಪ್ರಶ್ನೆ ಮಾಡಿದರೆ ಎನ್ಯುಮರೇಷನ್ ಅನ್ನು ಇಟ್ಕೊಂಡು ಖಂಡಿತ ಮತ್ತೆ ಈ ಜನಾಂಗಕ್ಕೆ ಅನ್ಯಾಯ ಆಗ್ತದೆ. ಇದೇನು ಕಾರಣ? ಯಾಕಂದ್ರೆ ನಾಗಮೋಹನ್ ದಾಸ್ ಅವರು 4 ವಿಭಾಗವನ್ನು ಮಾಡಿ ಕೊಟ್ಟಿದ್ರು, 6, 5, 4, 1.
ಒಂದು ಇನ್ನೊಂದು.
ಅದೇ ಇನ್ನೊಂದು, ಅದೇ ಒಂದು.
ಎರಡು
ಇಲ್ಲ, ಒಂದು ಅಲ್ಮಾರಿಗಳಿಗೆ, ಒಂದು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಲ್ಲ ಸೇರಿ ಅದಕ್ಕೂ ಕೊಟ್ಟಿದ್ರು.
ಒಂದು ಕರ್ನಾಟಕ. ದ್ರಾವಿಡ.
ಇವತ್ತು ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಇತ್ತು, ಅದು ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಆಗಿದೆ. ನಾಗಮೋಹನ್ ದಾಸ್ ಅವರ ವರದಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಇದರಲ್ಲಿ ಹೆಂಗೆ ಬಹಳ ದೊಡ್ಡ ಅನ್ಯಾಯ ಆಗಿರೋದು ಹೆಂಗೆ? ನಾಗಮೋಹನ್ ದಾಸ್ ಅವರ ಕಮಿಟಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೇವಲ 5 ಜಾತಿಗಳು, ಶೆಡ್ಯೂಲ್ ಕಾಸ್ಟ್ ಲಿಸ್ಟಲ್ಲಿ ಇರುವಂಥ 5 ಜಾತಿಗಳೇ ಎಲ್ಲ ಸವಲತ್ತುಗಳನ್ನ, ಎಜುಕೇಶನ್, ಎಂಪ್ಲಾಯ್ಮೆಂಟು ಎಲ್ಲ ಸವಲತ್ತುಗಳನ್ನ 4-5 ಜಾತಿಗಳು ಮಾತ್ರ ತಗೊಂಡಿದ್ದೇವೆ, ಮಿಕ್ಕಿದ್ದು ತಗೊಂಡಿಲ್ಲ. ಯಾವ ಜಾತಿಗೆ 0 ಸವಲತ್ತು ಸಿಕ್ಕಿದೆ, ಸಿಕ್ಕಿಲ್ವ? ಇವತ್ತು 0 ಆಗಿದೆ, 1% ಸವಲತ್ತು ಸಿಕ್ಕಿಲ್ವಾ? ಆ ಜಾತಿಗಳನ್ನ ಮತ್ತೆ ತುಳಿಯುವಂಥ ಕೆಲಸವನ್ನು ತಾವು ಮಾಡಿ.
ಸ್ವೀಪರ್ಸ್, ಸ್ಕ್ಯಾವೆಂಜರ್ಸ್, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ, ಅವ್ರು ಸರಿಯಾಗಿ ಅವ್ರ ಐಡೆಂಟಿಟಿನೇ ಇಲ್ಲ. ಅಲ್ಮಾರಿಗಳು ಒಂದ್ ಕಡೆ ಇನ್ನೊಂದ್ ಕಡೆ ಓಡಾಡುವಂಥ ಜನ, ಐಡೆಂಟಿಟಿನೇ ಇಲ್ಲ ಅವ್ರಿಗೆ, ಬದುಕಿಗೆ ಒಂದು ಸ್ಥಿರತೆನೇ ಇಲ್ಲ. ಅಂಥವರ ರಿಸರ್ವೇಶನ್ ಅನ್ನ ಇವತ್ತು ನೀವು ಎಲ್ಲ ವ್ಯವಸ್ಥೆ ಎಲ್ಲ ಲಾಭವನ್ನು ಪಡೆದವ್ರ ಜೊತೆಗೆ ನೀವು ಸೇರಿಸೋದ್ರಿಂದ ಅವ್ರಿಗೆ ಝೀರೋ, ಇದರಿಂದ ಅವ್ರಿಗೆ ಝೀರೋ ರಿಸರ್ವೇಶನ್ ಆಗುತ್ತೆ. 1% ಸಿಗಲ್ಲ ಒಬ್ಬರಿಗೂ ಒಬ್ಬರಿಗೂ. ಒಬ್ಬ ವ್ಯಕ್ತಿಗೆ, ಅಲ್ಮಾರಿ ಒಬ್ಬ ವ್ಯಕ್ತಿಗೆ, ಸ್ವೀಪರ್ಸ್ಗೆ, ಸ್ಕ್ಯಾವೆಂಜರ್ಸ್ಗೆ, ಮತ್ತು ಏನು ಆದಿ, ಮತ್ತು ಇನ್ನೊಂದು ಆದಿ ಕರ್ನಾಟಕ, ಆದಿ ದ್ರಾವಿಡ ಎಲ್ಲಿದೆ? ಮೈಸೂರು ಭಾಗದಲ್ಲಿ ಜಾಸ್ತಿ ಇದೆ. ಸಿದ್ದರಾಮಯ್ಯ ಅವರ ಕ್ಷೇತ್ರ ಚಾಮರಾಜನಗರದಲ್ಲಿ ಅತಿ ಹೆಚ್ಚಿರುವಂಥದ್ದು. ಅವರೆಲ್ಲ ನೋಡಿದ್ದಾರೆ, ಅಲ್ಮಾರಿಗಳು ಎಲ್ಲಿ ಹೆಚ್ಚಿದ್ದಾರೆ? ಮೈಸೂರು ವಿಭಾಗದಲ್ಲೇ ಹೆಚ್ಚಿದ್ದಾರೆ. ಅವರ ಒಡನಾಟದಲ್ಲಿದ್ದು ಅವ್ರು ಗೊತ್ತಿರುವಂಥ ಈ ಸಮುದಾಯಗಳು ಅತ್ಯಂತ ತುಳಿತಕ್ಕೆ ಒಳಪಟ್ಟ ಲಿಸ್ಟಲ್ಲಿ ಅತ್ಯಂತ ತಳಮಟ್ಟದಲ್ಲಿರುವಂಥ ಈ ಸಮುದಾಯಗಳನ್ನ, ಅವ್ರಿಗೆ ಒಡನಾಟ ಇರುವಂಥ ಈ ಸಮುದಾಯಗಳಿಗೆ ಅನ್ಯಾಯ ಮಾಡಿದ್ದಾರೆ. ಪ್ರಶ್ನೆ ಏನು, ಯಾಕೆ ಮಾಡಿದ್ದಾರೆ? ಯಾಕಂದ್ರೆ ತಮ್ಮ ರಾಜಕೀಯ ಸ್ಥಾನವನ್ನು ಉಳಿಸಿಕೊಳ್ಳಲು ಮಾಡಿದ್ದಾರೆ. ಒತ್ತಡಕ್ಕೆ ಮಣಿದು ನಾಗಮೋಹನ್ ದಾಸ್ ವರದಿಯನ್ನು ತಿರಸ್ಕಾರ ಮಾಡಿ, ಸುಪ್ರೀಂ ಕೋರ್ಟ್ ಆದೇಶವನ್ನು ತಿರಸ್ಕಾರ ಮಾಡಿ, ಮೂರು ಗುಂಪನ್ನ ಮಾಡಿ ಅವರು ಇವತ್ತು ಹೇಳಿದ್ದಾರೆ ತಾಂತ್ರಿಕ ಕಾರಣ. ಇದು ಏನು ತಾಂತ್ರಿಕ ಪ್ರಶ್ನೆನೇ ಬರೋದು? ಏನಿದೆ ಇದು ತಾಂತ್ರಿಕ? ಯಾವುದು ತಾಂತ್ರಿಕ ಕಾರಣನೇ ಇಲ್ಲ. ಸ್ಪಷ್ಟವಾಗಿ ನಾಗಮೋಹನ್ ದಾಸ್ ಅವರು ವರ್ಗೀಕರಣವನ್ನು ಮಾಡಿದ್ದಾರೆ, ಕಾರಣ ಕೊಟ್ಟಿದ್ದಾರೆ, ಅಂಕಿಅಂಶಗಳನ್ನು ಕೊಟ್ಟಿದ್ದಾರೆ, ಸರ್ವೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಯಾವುದಾದ್ರೂ ರಿಸರ್ವೇಷನ್ ಅನ್ನ ಅಥವಾ ಯಾವುದೋ ಜಾತಿನ ಸೇರಿಸ್ಬೇಕಾದ್ರೆ ಎನ್ಯುಮರೇಷನ್ ಬೇಕು ಅಂತ. ಆ ಎನ್ಯುಮರೇಷನ್ ಕೆಲಸವನ್ನ ಇವತ್ತು ನಾಗಮೋಹನ್ ದಾಸ್ ವರದಿ ಮಾಡಿದೆ. ಆದ್ರಿಂದ ರಾಜಕೀಯ ಉಳಿವಿಗಾಗಿ, ಹೆಂಗೆ ರಾಜಕೀಯ ಉಳಿವು? ಅಕಸ್ಮಾತ್ ಅವ್ರು ಮೂರು ಗುಂಪು ಮಾಡಿ ಈ 2% ಅನ್ನ ಇಲ್ಲಿ ಅಡ್ಜಸ್ಟ್ ಮಾಡಲಿಲ್ಲ ಅಂತಂದ್ರೆ ಅವರಿಗೆ ನೀವು ದಲಿತ ವಿರೋಧಿಗಳು, ನೀವು ಜಾಗ ಖಾಲಿ ಮಾಡಿ ದಲಿತ ಮುಖ್ಯಮಂತ್ರಿ ಮಾಡ್ತೇವೆ ಅನ್ನುವಂಥ ಕೂಗು ಹೇಳ್ತದೆ. ದಲಿತ ಮುಖ್ಯಮಂತ್ರಿಗಳ ಕೂಗನ್ನ ತಗ್ಗಿಸಲು ಇವರು ಅತ್ಯಂತ ತಳ ಸಮುದಾಯಕ್ಕೆ, ತುಳಿತ ವರ್ಗದ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ. ಇದೆಂತ ಸಾಮಾಜಿಕ ನ್ಯಾಯ? ಇದು ರಾಜಕೀಯ ನ್ಯಾಯ. ಆದ್ರಿಂದ ಇದು ಕೊಟ್ಟು ಕೊಡದಂತಿರುವಂಥ ಒಂದು ಮೀಸಲಾತಿ. ಇದನ್ನ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ದಾರೆ, ನಾವು ಮುಂದೆ ಜನಸಂಖ್ಯೆ ಇದು ಆದಮೇಲೆ ಕೇಂದ್ರ ಸರ್ಕಾರ ಮಾಡುವಂಥ ಏನದು ಸರ್ವೆ, ಸೆನ್ಸಸ್ ಆದಮೇಲೆ ಇದನ್ನು ಸರಿಪಡಿಸ್ಕೊಡ್ತೀವಿ ಅಂತ. ಅಂದರೆ ನೀವೇ ಎನ್ಯೂಮರೇಷನ್ ಮಾಡಿದ್ಮೇಲೆ ಅಲ್ಲಿವ್ರಿಗೆ ಯಾಕಾಗಿದೆ? ಮತ್ತು ಎರಡನೇದಾಗಿ ಈಗಾಗಲೇ ಇಂಪ್ಲಿಮೆಂಟೇಷನ್ ಇದೆ. ನಾನು ಮಾಡಿರುವಂಥ ಆದೇಶ ಈಗಾಗಲೇ ಇಂಪ್ಲಿಮೆಂಟೇಷನ್ ಇದೆ. ನೂರಾರು ಜನ ಎಸ್ಸಿ ಮತ್ತು ಎಸ್ಟಿಗೆ additional MBBS, additional engineering ಮತ್ತು ಅಡಿಷನಲ್ ಎಂಪ್ಲಾಯ್ಮೆಂಟಲ್ಲಿ ಈಗಾಗಲೇ ಅವಕಾಶಗಳಾಗಿದೆ. ಭಾಳ ಜನಕ್ಕೆ ಈಗಾಗಲೇ MBBS seat ಸಿಕ್ಕಿದೆ. ಸುಮಾರು 2,500 ಹೆಚ್ಚು ವಿದ್ಯಾರ್ಥಿಗಳಿಗೆ ಹೆಚ್ಚುವರಿಯಾಗಿ ಏನು ಸಿಕ್ಕಿದ್ದಕ್ಕಿಂತ ಹೆಚ್ಚುವರಿಯಾಗಿ ಇಂಜಿನಿಯರಿಂಗ್ ಸಿಕ್ಕಿದೆ. ಸುಮಾರು 450ಕ್ಕಿಂತ ಹೆಚ್ಚು ಮೆಡಿಕಲ್ ಸೀಟ್ಗಳು ಈಗಾಗಲೇ ಸಿಕ್ಕಿದ್ದಾವೆ. ಆಲ್ರೆಡಿ ಅಂಡರ್ ಇಂಪ್ಲಿಮೆಂಟೇಷನ್. ನಾನು ಮಾಡಿರುವಂಥದ್ದು ಸರ್ಕಾರಿ ಆಜ್ಞೆ ಅಲ್ಲ, ಅದು ಕಾನೂನು. ವಿಧಾನಸಭೆಯಲ್ಲಿ ಎರಡೂ ಸಭೆಯಲ್ಲಿ ಯುನಾನಿಮಸ್ ಪಾಸ್ ಆಗಿ ಗವರ್ನರ್ ಒಪ್ಪಿಗೆ ಕೊಟ್ಟು ಗೆಜೆಟ್ ನೋಟಿಫಿಕೇಶನ್ ಮಾಡಿ ಅದಾದ್ಮೇಲೆ ಎಕ್ಸಿಕ್ಯೂಟಿವ್ ಆರ್ಡರ್ ಎಲ್ಲವನ್ನೂ ಕೂಡ ಇಂಪ್ಲಿಮೆಂಟ್ ಮಾಡೋಕ್ಕೆ ಏನು ಬೇಕು ಎಲ್ಲವನ್ನೂ ಕೂಡ ಮಾಡ್ತೀವಿ. ಆವಾಗ ಇವ್ರೇನು ಹೇಳಿದ್ರು, ಅದು ಆಗೇ ಇಲ್ಲ ಅಂತ. ಆಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಆರ್ಡರ್ ಇಂಪ್ಲಿಮೆಂಟ್ ಆಗ್ತಾ ಇರೋದನ್ನ ನೋಡಿ ಸುಮ್ಮನೆ. ಆಮೇಲೆ ಏನು ಹೇಳಿದ್ರು, ಇದಕ್ಕೆ ಸಂವಿಧಾನದ ಇದು ಇಲ್ಲ, ಸ್ಯಾಂಟಿಟಿ ಇಲ್ಲ ಅಂತ. ನಾವು ಹೇಳಿದ್ವಿ, ಒಂದು ಸುಪ್ರೀಂ ಕೋರ್ಟಿನ ಆದೇಶ, 5 ಮೆಂಬರ್ ಬೆಂಚು ಇದಕ್ಕೆ ಹೇಳಿದ್ದಾರೆ, ಇದಕ್ಕೆ ಮುಂದೆ ಸಂವಿಧಾನ ತಿದ್ದುಪಡಿ ಬೇಕು ಅಂತ. ಸಂವಿಧಾನ ತಿದ್ದುಪಡಿ ಬೇಕು ಅಂತ ವಿಧಾನಸಭೆ ನಿಂತ್ಕೊಂಡು ಹೇಳಿದ್ರು ಸಿದ್ದರಾಮಯ್ಯ. ನಾ ಹೇಳಿದ್ವಿ, ಇಲ್ಲ, ಹಂಗಾಗಲ್ಲ, ಸಂವಿಧಾನ ತಿದ್ದುಪಡಿ ಬೇಕಾಗಿಲ್ಲ, ಎಲ್ಲವನ್ನೂ ಕೂಡ ನೋಡಿ ನಾವು ಮಾಡಿದ್ದೇವೆ ಅಂತ. ಈಗೇನಾಯ್ತು, ಸಂವಿಧಾನ ತಿದ್ದುಪಡಿ ಮಾಡಿದ್ದಾರೆ ಅವರು. ಸಂವಿಧಾನ ತಿದ್ದುಪಡಿ ಇಲ್ಲೇ ಮಾಡಿದ್ರಲ್ಲ. ಈಗ ನಾವು ಏನು ಒಪ್ಪಿಗೆ ಕೊಟ್ಟಿದ್ವಿ, ನಮ್ದೇನು ಸರ್ಕಾರ ನಿಲುವಿತ್ತು, ಆ ಸರ್ಕಾರ ನಿಲುವಿಗೆ ಮೂಲಭೂತವಾಗಿ ಬೇಸಿಕ್ ಆಗಿ ನಮ್ಮ ಸರ್ಕಾರ ನಿಲುವನ್ನೇ ಒಪ್ಕೊಂಡು ಇದು ಮಾಡಿದ್ರು. ಆದರೆ ಆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸ್ಬೇಕಂತ ಹೇಳಿ ನಾನು ಮುಖ್ಯಮಂತ್ರಿಗಳ ಆಗ್ರಹ.